ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಡವರ ದಾರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ನಮ್ಮ ಸಮುದಾಯ ಸ್ಫೂರ್ತಿದಾಯಕ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ವಿಶ್ವಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಅಕ್ಷರಜ್ಞಾನಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಡಾಕ್ಟರ್ ಬಾಬಾ ಸಾಹೇಬ್.
ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ ಅಭಿವ್ಯಕ್ತಿ,
ರಾಜಕೀಯ ನ್ಯಾಯವನ್ನು, ವಿಚಾರ ಅಭಿವ್ಯಕ್ತಿ, ಧರ್ಮ, ನಂಬಿಕೆ, ಧರ್ಮ ಮತ್ತು
ನಂಬಿಕೆ, ಧರ್ಮ ಮತ್ತು
ಉಪಾಸನೆಯ ಸ್ವಾತಂತ್ರ್ಯವನ್ನು,
ಉಪಾಸನೆ ಸ್ವಾತಂತ್ರ್ಯವನ್ನು,
ಸ್ಥಾನಮಾನ ಮತ್ತು ಅವಕಾಶಗಳ
ಸ್ಥಾನಮಾನ ಅವಕಾಶಗಳನ್ನು, ಸಮತೆಯನ್ನು
ಸಮತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನವನ್ನು ನಮ್ಮ ಸಭೆಯಲ್ಲಿ 1949ನೆಯ
ದೊರೆಯುವಂತೆ ಮಾಡುವುದಕ್ಕಾಗಿ ದೇಶದ ಏಕತೆ ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನವನ್ನು ಸಭೆಯಲ್ಲಿ 1949ನೆಯ
ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
26ನೇ ದಿನದಂದು ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಜೈ ಭೀಮ್.
ಜೈ ಭೀಮ್.
ಪಿಡಿಒ ಹರೀಶ್ ರವರಿಗೆ ಕೋಟ್ಯಾಂತರ ರೂಪಾಯಿಗಳನ್ನು ಹಗರಣ ಮಾಡಿ ಕೋಟ್ಯಾಧಿಪತಿಗಳಾಗಿರ್ತಕ್ಕಂಥ ಪಿಡಿಒ ಹರೀಶ್ ರವರಿಗೆ ಅವರ ದುರಂಕಾರಕ್ಕೆ, ಅವರ ದುರ್ವರ್ತನೆಗೆ, ದುರ್ನಡತೆಗೆ ಧಿಕ್ಕಾರ, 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 ಧಿಕ್ಕಾರ. ಹರೀಶ್ ರವರಿಗೆ, ಹರೀಶ್ ರವರಿಗೆ, ರೌಡಿ ಹರೀಶ್ ರವರಿಗೆ. ಅಧಿಕಾರತ್ವದಲ್ಲಿ ರಾಜಕಾರಣವನ್ನು ಬಳಸಿ ಬಲಿಷ್ಠನಾಗಿ ಬೆಳೆದಿರ್ತಕ್ಕಂಥ ರೌಡಿ ಪಿಡಿಒ ಹರೀಶ್ ಅವರಿಗೆ. ರಾಜಕಾರಣವನ್ನು ಬಳಸಿ ನಾನು ಒಬ್ಬ ಬಲಿಷ್ಠನೆಂದು ಬೀಗುತ್ತಿರುವ ಪಿಡಿಒ ಹರೀಶ್ ಅವರಿಗೆ, ಹರೀಶ್ ಅವರಿಗೆ ಸರ್ವೆ ನಂಬರ್ಗಳಿಗೆ ಈ ಖಾತೆಗಳನ್ನು ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನು ವಂಚನೆ ಮಾಡಿ ಪರವಾನಗಿಗಳನ್ನು ನೀಡಿರ್ತಕ್ಕಂಥ ಪಿಡಿಒ ಹರೀಶ್ ಅವರಿಗೆ ಧಿಕ್ಕಾರ, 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 ಧಿಕ್ಕಾರ. ಈ ಹರೀಶ್ಗೆ, ಪಿಡಿಒ ಹರೀಶ್ಗೆ, ಪಿಡಿಒ ಹರೀಶ್ಗೆ.
ಬೇಕೇ ಬೇಕು, ಬೇಕೇ.
ಹೋದದ್ದು ಕತೆ ಕಲ್ಪನೆಗಳ ಒಂದು ಪುಸ್ತಕವಲ್ಲ. ಅಂಬೇಡ್ಕರರು ಆಶಿಸದ ಇಂಡಿಯಾದ ಸ್ವಾತಂತ್ರ್ಯ ಇದಲ್ಲ. ಬರೆದು ಕೊಟ್ಟು ಹೋದದ್ದು ಕತೆ ಕಲ್ಪನೆಗಳ ಒಂದು ಪುಸ್ತಕವಲ್ಲ. ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ, my India. ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಓ ಇಂಡಿಯಾ, my India. ದಗಲ್ಬಾಜಿ ದಗಾಕೋರ ದಲ್ಲಾಳಿಗಳನ್ನು ನೀನು ಕಂಡೆಯ. ಕರುಳ ಗುಡಿಗಳಿಂದಲೇ, ಕರುಳ ಗುಡಿಗಳಿಂದಲೇ, ಕರುಳ ಗುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಇಂಡಿಯಾ, ಇಂಡಿಯಾ. ನಿನ್ನ ಉಳಿವೆಗಾಗಿ ಇರುವುದೊಂದು ಸಂವಿಧಾನ. ಅಖಂಡ ಭಾರತ ಕಂಡಗಿದೆ ಸ್ವಾಭಿಮಾನ. ಅಖಂಡ ಕಂಡಗಿದೆ ಸಂವಿಧಾನ. ಕರುಳ ಗುಡಿಗಳಿಂದಲೇ, ಕರುಳ ಗುಡಿಗಳಿಂದಲೇ, ಕರುಳ ಗುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಇಂಡಿಯಾ, ಇಂಡಿಯಾ. ದಗಲ್ಬಾಜಿ ದಗಾಕೋರ ದಲ್ಲಾಳಿಗಳನ್ನು ನೀನು ಕಂಡೆಯ. ಕರುಳ ಗುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಇಂಡಿಯಾ, ಇಂಡಿಯಾ. ದೇವರ ಹೆಸರಲ್ಲಿ, ಧರ್ಮದ ಹೆಸರಲ್ಲಿ, ಮಠ ಮಂದಿರ ಮಸೀದಿಗಳ ವಶೀಕರಣ ನೆಪದಲ್ಲಿ, ಧನದಾಹದ ದೆವ್ವಗಳ ದಹನದ ಹೆಸರಲ್ಲಿ, ದಾನವೀರ ಶೂರ ಕರ್ಣರಾಗುತ್ತಿರುವರಿಲ್ಲಿ. ಕರುಳ ಕುಡಿಗಳಿಂದಲೇ, ಕರುಳ ಕುಡಿಗಳಿಂದಲೇ, ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಇಂಡಿಯಾ, ಇಂಡಿಯಾ. ದಗಲ್ಬಾಜಿ ದಗಾಕೋರ ದಲ್ಲಾಳಿಗಳನ್ನು ನೀನು ಕಂಡೆಯ. ಕರುಳ ಕುಡಿಗಳಿಂದಲೇ, ಕರುಳ ಕುಡಿಗಳಿಂದಲೇ, ಕರುಳ ಕುಡಿಗಳಿಂದಲೇ ಕೊಲೆಯಾಗುತ್ತಿರುವೆಯ ಇಂಡಿಯಾ, ಇಂಡಿಯಾ. ವಂಚನೆ ಮಾಡಿರ್ತಕ್ಕಂಥ ಪಿಡಿಒ ಹರೀಶ್ ಅವರಿಗೆ, ರಾಜಕಾರಣವೇ ನನ್ನದು ಎಂದು ಬೀಗುವಂತ ಈ ಹರೀಶ್ ಅವರಿಗೆ, ರಾಜಕಾರಣವೇ ನನ್ನದು ಎಂದು ಬೀಗುವಂತ ಈ ರೌಡಿ ಹರೀಶ್ ಅವರಿಗೆ.
ಪಿಡಿಒ ಹರೀಶ್ ಅವರಿಗೆ. ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿ ಪಿಡಿಒ ಆದ ಹರೀಶ್ ಅವರಿಗೆ. ಹೊನ್ನೇನಹಳ್ಳಿ ಪಿಡಿಒ ಗ್ರಾಮ ಪಂಚಾಯತಿ ಪಿಡಿಒ ಆದ ಹರೀಶ್ ಅವರಿಗೆ. ಹರೀಶ್ ಅವರಿಗೆ. ಜೈ ಭೀಮ್! ಜೈ ಭೀಮ್!
ಪರಿವರ್ತನೆ ಆಗಿರಲ್ಲ. ಭೂ ಪರಿವರ್ತನೆ ಆಗದೆ ಇರತಕ್ಕಂಥವ್ರಿಗೆ ಸರ್ಕಾರದ ಬೊಕ್ಸಕ್ಕೆ ತುಂಬಲಾರಷ್ಟು ನಷ್ಟ ತುಂಬಿದ್ದಾರೆ ಇವರು ಕೋಟ್ಯಾಂತರ ರೂಪಾಯಿ. ಅದು ಮಾತ್ರ ಬಂದರೆ ಬಿಜೆಪಿ ಬಂದರೆ ನಮ್ಮ ನಮ್ಮ ಅಂತಮ್ಮರು ರಾಜಕಾರಣಿಗಳಂತಾರೆ, JDS ಅವ್ರು ಬಂದರೆ ನಮ್ಮ ರಾಜಕಾರಣಿಗಳಂತಾರೆ, ಕಾಂಗ್ರೆಸ್ ಅವ್ರು ಬಂದರೆ ನಮ್ಮ ರಾಜಕಾರಣಿ ಅಂತಾರೆ ಅಂತ ದೌಲತ್ ತೋರಿಸ್ತಾರೆ. ಅಂತ ದೌಲತ್ಗಿರಿ ತೋರಿಸುವಂಥ ಈ ಅಧಿಕಾರಿಗೆ ಧಿಕ್ಕಾರ ಹಾಕ್ತೀವಿ. ಈತನ ಅಮಾನತಾಗಬೇಕು. ಅಮಾನತಾಗತ್ತೆ ಇದನ್ನು ನಮ್ಮ ಮೊದಲನೇ ಹಂತದ ಹೋರಾಟ. ಇದು ನಮ್ಮ ಮೊದಲನೇ ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಮೊದಲನೇ ಹಂತದ ಹೋರಾಟ. ಇಲ್ಲಿಂದ ವರ್ಗಾವಣೆ ಆಗಬೇಕು. ವರ್ಗಾವಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಆಶೂರೆನ್ಸ್ ಕೊಡಬೇಕು. ಭರವಸೆ ಕೊಡುವಂಥ ಅಧಿಕಾರಿಗಳು ಬಂದು ಇಲ್ಲಿ ಭರವಸೆ ಕೊಟ್ಟು ನಮಗೆ ಪತ್ರದ ಬಂದರೆ ಬರವಣಿಗೆ ಮೂಲಕ ಕೊಟ್ಟರೆ ನಾವು ಕೈಗೊಳ್ತೀವಿ, ನಮ್ದೇನು ತೊಂದರೆ ಇಲ್ಲ.
ಅಲ್ಲ ಸರ್, ಒಬ್ಬ ಬಲಿಷ್ಠ ವರ್ಗದ ವ್ಯಕ್ತಿ ಪಂಚಾಯತಿದಲ್ಲಿ ಏನಾಗ್ತದೆ?
ತಮ್ಮನ್ನ ತಾವು ಬನ್ನಿ, ರಾಜಕಾಲುವೆ ನೋಡಿ. ರಾಜಕಾಲುವೆ 40 ಅಡಿಗಳಷ್ಟು ಅಗಲ, 200 ಮೀಟರಷ್ಟು ಉದ್ದದ ರಾಜಕಾಲುವೆಯನ್ನು ಒತ್ತುವರಿ ಮಾಡಿಕೊಂಡು ಎಲ್ಲ ಫುಲ್ ಫಿಲ್ ಮಾಡಾಕ್ತಾರೆ. ಫಿಲ್ಲಿಂಗ್ ಮಾಡಿ ಒಂದು ದಿವಸ ಅಲ್ಲಿ ಪ್ಯಾಕ್ ಮಾಡಿ ಮರವೇ ಹಳ್ಳನೂ ಕ್ಲೋಸ್ ಮಾಡಿ
ಮರವೆ ಹಳ್ಳನ್ ಕೂಡ ಕ್ಲೋಸ್ ಮಾಡಾಕಿದ್ದಾರೆ.
ಇಲ್ಲಿ ಇದರ ನಡ್ಕೊಳ್ಳಿ ಲೇಔಟ್.
ಇಲ್ಲಿ ಲೇಔಟ್. ಇಲ್ಲಿ ಲೇಔಟ್ ಇದೆ ಅದರಲ್ಲಿ ಮರವೆದವ್ರನ್ನೆಲ್ಲ ಬಂದ್ ಮಾಡಾಕಿದ್ದಾರೆ.
ಇಲ್ಲಿ ಭಟ್ರಲ್ಲಿ ಈ ಥರ ಪೂರ ಎಲ್ಲ ಕ್ಲೋಸ್ ಮಾಡಾಕ್ತಾರೆ.
ಹಾ, ಈಗ ನಡೀತಾರೆ.
ಹಾಂ, ಹೌದು ಸರ್, ಕನ್ಸ್ಟ್ರಕ್ಷನ್ ಈಗ
ಹಾ.
ಸಾಧಾರಣ.
ನನಗೆ ರಾಜಕಾರಣ ಇದೆ.
ಹಂಗಾದ್ರೆ ಇವತ್ತೇ ಸೆಟ್ಲ್ಮೆಂಟ್ ಆಗ್ಬಿಡ್ಲಿ ನಮ್ ದಲಿತರಿಗೆಲ್ಲ ಕೊಡ್ಲಿ ಅವ್ರು ಜಮೀನ್ ಸಾಯಿಸ್ಕೊಳ್ಳಿ.
ನಿನಗೆ ರಾಜಕಾರಣ ಇದ್ದರೆ ನೀನು ರಿಸೈನ್ ಮಾಡಿ ರಾಜಕಾರಣ ಮಾಡು. ಅವತ್ತು ತೋರ್ಸು ನಿನ್ನ ದೌಲತ್ಗಿರಿ, ಅವತ್ತು ತೋರ್ಸು ರಾಜಕಾರಣನ.
ಈಗ ಇದೇನಾಗಿದೆ ಅಂದ್ರೆ ಅಣ್ಣ, ನಾವು ಗ್ರಾಮ ಪಂಚಾಯತ್ ಮೆಂಬರು, APMC ಡೈರೆಕ್ಟರ್ ಎಲ್ಲ ಆಗಿರೋರು ನಾವು.
ಅದಕ್ಕೆ
ಈ ಮಂಡಲಗಳಲ್ಲಿ ಏನ್ ನಡೀತಾನೆ ಅಂತ ಅರ್ಧ ಕುಡಿದ್ಬಿಟ್ಟಿದ್ದೀರಿ ನಾವು.
ಏನ್ ಸರ್, ಬರೋರೆಲ್ಲ ಗೋಮಾಳಗಳು
ಆಲ್ರೆಡಿ ನಮ್ಮವರಂತೂ ದಲಿತರು ಯಾರು ಮಾತಾಡಂತ ಯೋಗ್ಯತೆ
ಸರ್,
ಇವುಗಳು ಒತ್ತುವರಿ
ಇಲ್ಲ.
ಕಡತಗಳ ತನಿಖೆ ಆಗಲಿ
ಮಾಡ್ಕೊಂಡ್ರೆ ಯಾರು ಅದು?
ಎಲ್ಲಾರು ಏನೋ ಹೇಳಿ ಪಟ್ಟ ಕಟ್ಬಿಟ್ಟು ಅವ್ನ ಮನೆಗೆ ಕಳ್ಸಿಬಿಡ್ತಾರೆ.
ಅಣ್ಣ, ನೀವು ಕುತ್ಕೊಳ್ಳಿ, ಬರ್ಲಿ ಸಾಹೇಬ್ರು ಬರ್ಲಿ, ಕುತ್ಕೊಳ್ಳಿ.
ಏಯ್, ನಿನ್ಗೆ ಯಾಕೆ ಏನೋ ಮಾಡ್ಕೊಡ್ತೀನಿ ನಡಿಯೋ, ನಿನ್ಗೆ ಯಾಕು ಅಂತ ಹೇಳ್ಬಿಟ್ಟು ಯಾರೋ ಗೌಡ್ರ ಯಾರೋ ದೊಡ್ಡವ್ರು ಬಂದು ಹೇಳ್ಬಿಟ್ರೆ ಪಾಪ ಇವತ್ತು ಪಿಲ್ಲರ್ಗಳಾಗಿ ನಿಂತ್ಕೊಂಡಿದ್ದಾರೆ ನಮ್ಮವರು.
ಸರ್, ಅವ್ರ ಕಡತಗಳ ತನಿಖೆ ಆಗಲಿ. ಎಷ್ಟು ಕಡತ ಏನ್ ಸರ್, ಏನ್ ಇವ್ರು ಹರೀಶ್ ಅವ್ರ ತಾತನ ಮನೆ ಸೊತ್ತೇನು?
ಇವತ್ತು ನಮ್ಮ ದಲಿತರು ಏನ್ ಮುಂದೆ ಹೊರದಿಲ್ಲ.
ಸಂಬಳ ಕೊಟ್ಟಿಲ್ವಾ? ಸಂಬಳ ಕೊಡ್ತಾರ ಅವರು.
ಎಲ್ಲ ಸಿಟಿ ಭಾಗದಲ್ಲಿ ನಿಮ್ಗೆ ಗೊತ್ತಿದ್ದಂಗೆ ಯಾವ್ದೋ ಒಂದು ಗ್ರಾಮೀಣ ಭಾಗದಲ್ಲಿ ಬೆಳೆದಿರಬಹುದು ಅನ್ಸ್ತದೆ ಹೊರತು
ಕುತ್ಕೊಳ್ಳಿ ಸರ್, ಬನ್ನಿ, ನೀವು ಬರ್ರಿ, ನೀವು
ನೀವೇ ಅನ್ಸ್ಪಾಟ್ ಹೋಗ್ಬಿಡಿ ಸರ್.
ನಾನು ಯಾವ ಹಳ್ಳಿನಲ್ಲಿ ಬೆಳೆದಿಲ್ಲ ಸರ್.
ಕುತ್ಕೊಂಡು ಯಾರಾದ್ರು ಬನ್ನಿ
ಸರ್
ನಮ್ಮವ್ರಿಗೆ ಇವತ್ತು ಭಯ ಇದೆ.
ಕೂತ್ಕೊಳ್ಳಿ.
ಇರಿ.
ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳ ಭೂ ಪರಿವರ್ತನೆ ಆಗದೇ ಇರುವಂತಕ್ಕಂಥದ್ದಕ್ಕೆ ನೀವು ಅನಧಿಕೃತವಾದಂತಹ ಬಡಾವಣೆಗಳನ್ನು ನಿರ್ಮಾಣ ಮಾಡಲಿಕ್ಕೆ ನೀವು ಈ ಖಾತೆಗಳನ್ನು ಮಾಡಿಕೊಟ್ಟಿದ್ದಾರೆ. ಯಾರು ನಿಮ್ಮ ತಾತನ ಮನೆ ಸೊತ್ತ ಎನ್ನುವಂಥದ್ದನ್ನು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಬಿಜೆಪಿ ಸರ್ಕಾರ ಇದ್ರೆ ಬಿಜೆಪಿ ಸರ್ಕಾರ ನಿನ್ನ ತಾತನ ಮನೆ ಸೊತ್ತಲ್ಲ, ನಿನ್ನ ತಾತನ ಮನೆ ರಾಜಕಾರಣ ಅಲ್ಲ, ಪ್ರಜಾಪ್ರಭುತ್ವ. This is democracy. ಈ ಡೆಮಾಕ್ರಸಿನಲ್ಲಿ ಪ್ರಜೆಗಳಿಂದ, ಪ್ರಜೆಗಳಿಗಾಗಿ, ಪ್ರಜೆಗಳಿಗೋಸ್ಕರ ಎಂಬುವಂಥದ್ದನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥದ್ದನ್ನ ಮೈ ಮರ್ತಿದ್ಯಾ? ಮೈ ಮರ್ತು ಅಂತದನ್ನ ನೀನು ಬಿಡು, ನಿನ್ನ ದುರಂಕಾರದ ಮಾತುಗಳನ್ನ ಬಿಡು. ನಾನೇ ನೀನು ಕುಂತು ಚೇಂಬರಲ್ಲಿ ಕುಂತು ನೀನು ಬೀಗ್ಬಿಟ್ರೆ ನೀನು ಬೀಗ್ಬೇಕೇನು, ನಾವು ಕೇಳ್ಕೊಬಾರ್ದು ಹೋಗ್ಬೇಕೇನು? ಅದೆಲ್ಲ ನಾವು ಕೊಟ್ಟಿರ್ತಕ್ಕ ಅಭ್ಯಾಸ ಮಾಡಿದ್ಯಾ, ಸಂತೋಷ. ವಿದ್ಯಾಭ್ಯಾಸಕ್ಕೆ ತಕ್ಕಂಥ ಉದ್ಯೋಗ ಕೊಡ್ತಿದ್ಯಾ, ಸಂತೋಷ. ಆ ಉದ್ಯೋಗಕ್ಕೆ ತಕ್ಕಂಥ ಸಂಭಾವನೆ ಪಡ್ತಾ ಇದೆಯಾ, ಅದು ಇನ್ನೂ ಸಂತೋಷ. ಆದರೆ ಆ ಸಂಭಾವನೆ ಜೊತೆಗೆ ನೀನು ಎಲ್ಲರ ಬಳಿ ಸಂದರ್ಭಕ್ಕೆ ನಾವು ನಿಮ್ಮನ್ನ ಹೀಯಾಳಿಸಿ, ನಿಮ್ಮನ್ನ ಹೀಯಾಳಿಸಿ ಮಾತಾಡುವಂಥದ್ದು. ಇಂಥ ಅಧಿಕಾರಿ ವಿರುದ್ಧ ನಾವು ಮೊದಲನೆಯ ಹೋರಾಟವನ್ನು ಮಾಡಿ ಇವರು ಸುತ್ತಲ ನೀನು ಪರವಾನಗಿಯನ್ನು ನೀಡಲಿಕ್ಕೆ ರಾಜೇಶ್, ನಿನ್ನ ತಾತನ ಮನೆ ಸುತ್ತಲ್ಲ. ನೀನು ನಾನು ಬಿಜೆಪಿಯ ಬಲಾಢ್ಯರನ್ನ ಹಿಂಬಾಲಕರಾಗಿದ್ದಾರೆ, ನಮ್ಮ ಕುಟುಂಬದವರೆಲ್ಲ ರಾಜಕಾರಣದಲ್ಲಿದ್ದಾರೆ ಅನ್ನುವಂಥದ್ದನ್ನ ಬಿಟ್ಟು ಅದನ್ನು ಮೈ ಮರೆತು ನಡೀತಾ ಇದೆಯಾ? ಅದು ನಿನಗೆ ಇದು ಎಂದೂ ಸಲ್ಲದಂತ ವಿಚಾರ, ನಿನ್ನ ಉದ್ಯೋಗಕ್ಕೆ ಸಲ್ಲದಂತ ವಿಚಾರ. ದಯವಿಟ್ಟು ಆ ರೀತಿಯಾಗಿ ರಾಜಕಾರಣ ನನಗೆ ಬೆಂಬಲ ಇದೆ, ರಾಜಕಾರಣದ ಬಲವಿದೆ ಎನ್ನುವಂಥ ರೀತಿಯಲ್ಲಿದ್ದರೆ ಮೊದಲು ನೀನು ರಿಸೈನ್ ಮಾಡು, ರಾಜೀನಾಮೆಯನ್ನು ಕೊಟ್ಟು ಹೊರಗಡೆ ಬಂದು ನೀನು ಇಂಥ ರಾಜಾರೋಷವಾಗಿ ಎಲ್ಲರ ಮೇಲೆ ಹೋಗಿ ಚೂ ಮಾಡು, ಚೂ ಬಿಡು. ಇಂಥದ್ದನ್ನು ಬಿಟ್ಟು ನೀನು ಮೊದಲಿಗೆ ಅಧಿಕಾರಿಯಾಗಿ ನಡೆಯುವಂಥದ್ದನ್ನ ಕಲಿ. ಎಲ್ಲಿಂದ ನೀನು ವರ್ಗಾವಣೆ ಆಗಬೇಕು, ನಿನ್ನ ಸೇವಾವಧಿಯಲ್ಲಿ ಏನನ್ನು ನಡೆದಿದೆ ಅನ್ನುವಂಥದ್ದನ್ನ ಮಾನ್ಯ ಗೌರವಾನ್ವಿತ ಲೋಕಾಯುಕ್ತ ತನಿಖೆಯ ತನಕ ನಮ್ಮ ಹೋರಾಟ ಒಂದಲ್ಲ ಒಂದು ರೀತಿ ಮಾಡೇ ಮಾಡ್ತೀವಿ. ನಾನು ನಿನ್ನ ಒಂದು ಗೂಂಡಾವರ್ತನೆ ಬೆದರಲ್ಲ. ನೀನೀಗ ಹೇಳ್ಬೋದು, ಮತ್ತೆ ಹೋಗಿ ರಾಜಕಾರಣಿಗಳಿಗೆ ಹೇಳಿ ನಮ್ಮನ್ನು ಬೆದರಿಸ್ಬೋದು. ನಿನ್ನ ರಾಜಕಾರಣಕ್ಕೆ ಬೆದರುವಂತ ಹೋರಾಟಗಾರರಲ್ಲ. ಜಿಗಣಿ ಶಂಕರಣ್ಣವರ ಶಿಷ್ಯ ನಾನು. MLAನೂ ಕಂಟೆಸ್ಟ್ ಮಾಡಿದ್ದೆ, MPಗೂ ಕಂಟೆಸ್ಟ್ ಮಾಡಿದ್ದೆ. Mister Harish, you mind it. ದಯವಿಟ್ಟು ಈ ಕಚೇರಿ ಅಂತ ತಿಳ್ಕೊಂಡಿದ್ಯೇನು? ಖಾಸಗಿ ಕಚೇರಿ ಅಲ್ಲಪ್ಪ, ಇದು ಸರ್ಕಾರಿ ಕಚೇರಿ, ಇದು ಸರ್ಕಾರಿ ಪಂಚಾಯಿತಿ, ಸರ್ಕಾರ ಸಾರ್ವಜನಿಕರಿಗಿರ್ತಕ್ಕಂಥ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಮಾಡಿ ಬಂದಿರತಕ್ಕಂಥ ಅಭಿವೃದ್ಧಿ ಕಚೇರಿ ಇದು. ನಿನ್ನ ಒಂದು ಬ್ಯಾಂಕ್ ಠೇವಣಿಗಳನ್ನು ಅಭಿವೃದ್ಧಿ ಮಾಡ್ಕೊಳ್ಳಿಕ್ಕೆ ಬಂದಿರತಕ್ಕಂಥದ್ದಲ್ಲ. ನಿನ್ನ ಹೆಂಡತಿ ಮಕ್ಕಳಿಗೆ ವಜ್ರ ವೈಡೂರ್ಯಗಳನ್ನು ಕೊಡ್ಲಿಕ್ಕೆ ಅಧಿಕಾರ ಅಲ್ಲ ಇದು, ಕಚೇರಿ ಅಲ್ಲ. ನಿನ್ನ ಮಕ್ಕಳಿಗೆ ಉನ್ನತ ವಿದ್ಯಾಭ್ಯಾಸ ಮಾಡಲಿಕ್ಕೆ ಜನರ ದುಡ್ಡನ್ನು ಕೊಟ್ಟು ನೀನು ಉನ್ನತ ವಿದ್ಯಾಭ್ಯಾಸ ಮಾಡಲಿಕ್ಕೆ ಕೋಟ್ಯಾಂತರ ರೂಪಾಯಿ ಬಂಗ್ಲೆಗಳು, ಕೋಟ್ಯಾಂತರ ರೂಪಾಯಿ ಆಸ್ತಿಗಳು ಮಾಡಲಿಕ್ಕೆ ನಿಮ್ಮ ತಾತನ ಮನೆ ಸುತ್ತೇನು? ಇದು ಸರ್ಕಾರದ ದುಡ್ಡು, ಸರ್ಕಾರದ್ದು. ಸರ್ಕಾರ ವರ್ಗಾವಣೆ ಆಗುವ ತನಕ ನಮ್ಮ ಹೋರಾಟ ಮುಂದುವರಿಯುತ್ತೆ. ಈಗ ಸಂಬಂಧಪಟ್ಟಂತ ತಾಲೂಕು ನಮ್ಮ ಎಕ್ಸಿಕ್ಯೂಟಿವ್ ಆಫೀಸರ್ ಏನಿದ್ದಾರೆ, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳು ಬಂದಿಲ್ಲ. ಆದ್ರೆ ಅವ್ರಿಗೂ ಧಿಕ್ಕಾರ ಹಾಕ್ತಾ ಇದೀವಿ. ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾ ಅಧಿಕಾರಿಗಳಿಗೆ, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳಿಗೆ.
ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ಕೋಲಾರ ಜಿಲ್ಲಾ ಸಮಿತಿ ವಿ ಅಮರೇಶ್, ಜಿಲ್ಲಾಧ್ಯಕ್ಷರಾದ ವಿ ಅಮರೇಶ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಕರ್ನಾಟಕ ರಾಜ್ಯದ ರಾಜ್ಯ ಮಹಿಳಾ ಹೋರಾಟಗಾರ್ತಿಯಾದಂಥ ನಮ್ಮ ಉಮಾರಾಣಿ ಅಕ್ಕರವರ ನೇತೃತ್ವದಲ್ಲಿ ಮತ್ತು ಎಲ್ಲ ನಮ್ಮ ಮಹಿಳಾ ಹೋರಾಟಗಾರ್ತಿಯ ನೇತೃತ್ವದಲ್ಲಿ ಇವತ್ತಿನ ದಿವಸ ನಾವು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ನಡೆದಿರ್ತಕ್ಕಂಥ ಕೋಟ್ಯಾಂತರ ರೂಪಾಯಿಗಳ ಹಗರಣಗಳ ತನಿಖೆಗಾಗಿ ನಾವು ಇವತ್ತಿನ ದಿವಸ ಈ ಹೋರಾಟವನ್ನು ಮಾಡಿದ್ವಿ. ದಯವಿಟ್ಟು ಈ ಒಂದು ಹೋರಾಟ ಸಣ್ಣ ಹೋರಾಟ ಅಂತ ಹೇಳ್ಬಿಟ್ಟು ದಯವಿಟ್ಟು ನಮ್ಮ EO ಮಂಜಣ್ಣವರು ಗಮನ ಭಾವಿಸಬಾರ್ದು. ದಯವಿಟ್ಟು ಹೇಳ್ತಾ ಇದ್ದೀನಿ, ಇವತ್ತೇ ನನಗೆ ಅಶೂರೆನ್ಸ್ ಕೊಡಬೇಕು. ನಮ್ಮ ಮನವಿಯನ್ನು ಪುರಸ್ಕರಿಸಿದ ತಕ್ಷಣ ನಮಗೆ ಹಿಂಬರಹವನ್ನು ಕೊಡಬೇಕು. ಇಷ್ಟು ದಿನಗಳ ಒಳಗಾಗಿ ನಾನು ಇವರನ್ನ ವರ್ಗಾವಣೆ ಮಾಡಲಿಕ್ಕೆ ನಾನು ಉನ್ನತ ಮಟ್ಟದ ಅಧಿಕಾರಿಗಳಿಗೆ ನಾನು ಇದು ಮಾಡ್ತೇನೆ ಅಂತ ಹೇಳಬೇಕು. ಅವರನ್ನ ವರ್ಗಾವಣೆ ಮಾಡಿದ್ರೆ ಸಾಲದು. ಇದೇ ನಡಪಳ್ಳಿ ನಡಪಳ್ಳಿಗೆ ಸಂಬಂಧಪಟ್ಟಂತ ಸರ್ವೆ ನಂಬರ್ಗಳಲ್ಲಿ ರಾಜಕಾಲುವೆಗಳು ಒತ್ತುವರಿ ಮಾಡಿರ್ತಕ್ಕಂಥ ಈ ಖಾತೆಗಳು ಮಾಡಿದ್ದಾರೆ. ಗುಂಡು ತೋಪುಗಳಿಗೆ ಪರವಾನಗಿಗಳನ್ನು ಕೊಟ್ಟಿದ್ದಾರೆ. ಅಕ್ರಮವಾಗಿ ನಿರ್ಮಾಣ ಮಾಡಿರ್ತಕ್ಕಂಥ ಬಡಾವಣೆಗಳಿಗೆ, ಅನಧಿಕೃತವಾದಂಥ ನಿರ್ಮಾಣ ಮಾಡಿರ್ತಕ್ಕಂಥ ಬಡಾವಣೆಗಳಿಗೆ ಈ ಖಾತೆಗಳನ್ನು ಮಾಡಿದ್ದಾರೆ. ಭೂ ಪರಿವರ್ತನೆ ಆಗಿರ್ತಕ್ಕಂಥ ಬಡಾವಣೆಗಳಿಗೆ ಈ ಖಾತೆಗಳನ್ನು ಮಾಡಿದ್ದಾರೆ. ಕೋಟ್ಯಾಂತರ ರೂಪಾಯಿಗಳನ್ನು ವಂಚನೆ ಮಾಡಿದ್ದಾರೆ. ಜೊತೆಗೆ 15ನೇ ಹಣಕಾಸು ಯೋಜನೆ ಬಂದಿರತಕ್ಕಂಥ ಹಣವನ್ನು ಎಲ್ಲ ಕಾಮಗಾರಿಗಳೆಲ್ಲ ಕಬಳಿಸಿದ್ದಾರೆ. ಅಂದಿನ ಕಾಲದಲ್ಲಿ ಈ ಒಂದು ನರೇಗಾ ಯೋಜನೆ ಈಗ ನಿಲ್ಲಿಸಿರ್ಬೋದು. ಇದು ನರೇಗಾ ಯೋಜನೆ ನಡೀತಕ್ಕಂಥ ಸಂದರ್ಭದಲ್ಲಿ JCBಗಳ ಮೂಲಕ ಕಾಮಗಾರಿಗಳನ್ನು ಮಾಡಿ ಇವರು ನಕಲಿ ಬಿಲ್ಗಳನ್ನು ಮಾಡಿರ್ತಕ್ಕಂಥದ್ದು ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದಾನೆ ಈ ವಂಚಕ. ಅವರನ್ನ ಇದು ರಾಜಕಾರಣ ಇದೆ, ಇವರ ಹಿಂದೆ ಬಲಿಷ್ಠವಾದಂಥ ರಾಜಕಾರಣ, ಬಿಜೆಪಿ ರಾಜಕಾರಣ ಇದೆ, JDS ರಾಜಕಾರಣ ಇದೆ, ಕಾಂಗ್ರೆಸ್ ರಾಜಕಾರಣ ಇದೆ ಎನ್ನುವಂಥದ್ದನ್ನೇನಾದರೂ ದಯವಿಟ್ಟು ನೀವು ಅದಕ್ಕೆ ರಾಜಕಾರಣದ ಮಾತಿಗೆ ಏನಾದರೂ ಮಣಿದಿದ್ದೇ ಆಗಿದ್ದಲ್ಲಿ ನಮ್ಮ ಸಂಬಂಧಪಟ್ಟಂತ ಕೋಲಾರ ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಗಳ ವಿರುದ್ಧ ಕೂಡ ನಾವು ಹೋರಾಟ ಮಾಡಲಿಕ್ಕೆ ಸಿದ್ಧರಿದ್ದೀವಿ. ದಯವಿಟ್ಟು ರಾಜಕಾರಣಕ್ಕೆ, ಯಾವುದೇ ರಾಜಕಾರಣಗಳ ಮಾತಿಗೆ ಮಣಿಯದೆ ಆಗಿರ್ತಕ್ಕಂಥ ಹಗರಣಗಳನ್ನು ತನಿಖೆ ಮಾಡಿಸಿ, ಇಲ್ಲಿರ್ತಕ್ಕಂಥ ಹರೀಶ್ ಅವರನ್ನು ವರ್ಗಾವಣೆ ಮಾಡಿ ಲೋಕಾಯುಕ್ತ ತನಿಖೆ ಆಗಲೇಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾ ಇದೀವಿ. ಇಲ್ಲಿ ನಡಪಳ್ಳಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟಂತ ಸರ್ವೆ ನಂಬರ್ಗಳು 71 ಸಬ್ 1ರಲ್ಲಿ 20 ಗುಂಟೆ, ಅದು ಇದರ ಮನವಿ ಇಲ್ಲ, ಪ್ರತ್ಯೇಕವಾದಂಥ ಮನವಿ ಕೊಡ್ತೀವಿ ಅಲ್ಲಿ. ಜೊತೆಗೆ ಇಲ್ಲಿ ಒಬ್ಬ ಬಲೇಡ ವೆಂಕಟೇಶ್ ರೆಡ್ಡಿ ಎಂಬುವಂಥವರು ಗುಂಡು ತೋಪನ್ನ ವಶ ಮಾಡಿಕೊಂಡು ಜಲ್ಲಿ ಕ್ರಷರ್ ನಡೆಸ್ತಾ ಇದ್ದಾರೆ. ಯಾರು ಅವ್ರ ತಾತನ ಮನೆ ಸೊತ್ತ, ಇಲ್ಲ ಪರವಾನಗಿ ಕೊಟ್ಟಿರ್ತಕ್ಕಂಥ ಈ ಹರೀಶ್ ಅವರ ತಾತನ ಮನೆ ಸೊತ್ತ ಅಂತ ನಮ್ಗೆ ಗೊತ್ತಿಲ್ಲ. ಅವ್ರ ಸ್ವಂತ ತಾತನ ಮನೆ ಸೊತ್ತಾಗಿದ್ದ ಕೊಟ್ಟರೆ ನಮ್ಗೆ ತೊಂದರೆ ಇಲ್ಲ, ಅಭ್ಯಂತರ ಇಲ್ಲ. ಸರ್ಕಾರದ ಆಗಿದ್ರೆ ಅವ್ರನ್ನ ಅಮಾನತು ಮಾಡಿ, ಸರ್ಕಾರದ ಆದ್ರೆ ಅವ್ರ ಕ್ರಿಮಿನಲ್ ಕೇಸ್ ದಾಖಲೆ ಮಾಡಲಿಕ್ಕೆ ನೀವು ಅನುವು ಮಾಡಿಕೊಡಬೇಕು. ಆ ಒಂದು ರೀತಿಯಲ್ಲಿ, ಈ ಒಂದು ನಿಟ್ಟಿನಲ್ಲಿ ನಾವು ಕರ್ನಾಟಕ ರಿಪಬ್ಲಿಕನ್ ಸಂಘಟನೆ ಈ ಮಹಿಳಾ ಹೋರಾಟದಿಂದ ನಾವು ಇವತ್ತಿನ ದಿವಸ ನಾವು ತಮ್ಮ ಗೌರವಾನ್ವಿತ ನಮ್ಮ ಕೋಲಾರ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳಂತ ಮಂಜಣ್ಣವರಿಗೆ ನಾವು ಮನವಿಯ ಮೂಲಕ ನಾವು ಈ ಭಿನ್ನಮತಳಿಕೆಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಭಿನ್ನಮತಳಿಕೆಯನ್ನು ಪುರಸ್ಕರಿಸಿ ನಮಗೆ ಇವತ್ತು ನಮಗೊಂದು ಹಿಂಬರಹವನ್ನು ಕೊಡಬೇಕು. ಆ ಈ ಭಿನ್ನಮತಳಿಕೆಯಲ್ಲಿ ಇರ್ತಕ್ಕಂಥದ್ದನ್ನ ಓದಿಕೊಳ್ಳ ವರ್ಗಾವಣೆ ಆಗಬೇಕು.
ನೋಡಿ.
ಹ್ಞೂ,
ವರ್ಗಾವಣೆ ಆಗಿಲ್ಲ ಅಂತ ಹೇಳಿದ್ರೆ ಸಂಬಂಧಪಟ್ಟಂತ ತಾಲೂಕು ಗುಂಡಕಗಳ ಬಿಡಿಸ್ಬೇಕು,
ಗುಂಡ್ತಾಪ ಮುಂದಿನ ದಿನಗಳಲ್ಲಿ ನಮ್ಮವ್ರು ಜಾಸ್ತಿ ಇದಾರಣ್ಣ ಇಲ್ಲಿ. ಏನಿಲ್ಲ ಅವ್ರ ಹತ್ರ.
ಇರಿ, ನೋಡೋಣ ನೋಡೋಣ.
ಬಿಡಿಸ್ಬೇಕು,
ನೋಡಿ ನೋಡಿ.
ಅವ್ರು ಏನೇನು ಬೇಡಿಕೆ ಇಟ್ಟಿದ್ದಾರೆ ಅದ್ರ ಬಗ್ಗೆ ನಾನು ತನಿಖೆ ಮಾಡಿಸ್ತೀನಿ. 15 ದಿನದೊಳಗಡೆ ತನಿಖೆ ಮಾಡಿಸಿ ವರದಿ ಕೊಡ್ತೀನಿ.
ವರದಿ ಕೊಡಬೇಕು. ಜೊತೆಗೆ ಪ್ರತ್ಯೇಕವಾದಂತ ಇನ್ನೊಂದು ನಾವು ಮನವಿ ಕೊಡ್ತೀವಿ.
ಅದು ಮನವಿ ಕೊಡಿ ನನಗೆ. ಆ ಮನವಿ ಮೇಲೆ ನಾನು CEO ಬರೀತೀನಿ. ಇಲ್ಲ ಸರ್ವೆ ನಂಬರ್ಸ್ ಆದರೆ ನಾನು ರೆವಿನ್ಯೂ ಬರೆದು ಅದು ನಾನು ಸರ್ವೆ ಮಾಡಿಸಿ ಗೋಮಾಳ ಗಿಮಾಳ ಇದ್ದೀರಲ್ಲ, ಅದ್ರ ಬಗ್ಗೆ ಮಾಡ್ತೀನಿ.
ಹಾ,
ಆಮೇಲೆ ಏನು ಏನು ಕರೆಕ್ಟಾಗಿ ಏನು ಕೊಡ್ತೀರೋ ಅದ್ರ ಮೇಲೆ ನಾನು ವರದಿ ಮಾಡ್ತೀನಿ.
ಸ್ಪೆಸಿಫಿಕ್ ಆಗಿ ಅದನ್ನ ನಾವು
ಓಕೆ, ಕೊಡಿ, ಬನ್ನಿ ನೋಡೋಣ. ಯಾವಾಗ ಬೇಕು ಮಾಡ್ಕೊಡೋಣ, ತನಿಖೆ ಮಾಡೋಣ, ತನಿಖೆ ಮಾಡ್ಸೋಣ ಎಲ್ಲ.
ದಯವಿಟ್ಟು ಅಣ್ಣ, ನೀವು ದಯವಿಟ್ಟು ಅಣ್ಣ ಇದು ಮಾಡ್ಬೇಕು. ನಾನು ಯಾವುದೇ ಕಾರಣಕ್ಕೆ.
ಆಮೇಲೆ ವರ್ಗಾವಣೆಗೆ ನಾನು.